ನಮಸ್ಕಾರ ವೀಕ್ಷಕರೇ, ಮೂವತ್ತು ನಿಮಿಷ ಮೂವತ್ತು ಸುದ್ದಿಗೆ ಸ್ವಾಗತ. ನಾನು ಚೈತ್ರ ರಾಜ್, ನನ್ನ ಜೊತೆಗಿದ್ದಾರೆ ನನ್ನ ಕಲಿ ವೆಲ್ ವೀಕ್ಷಕರೇ, ದಿನದಲ್ಲಿ ನಡೆದಂತ ಪ್ರಮುಖ ಸುದ್ದಿಗಳನ್ನ ಇದೀಗ ಒಂದೊಂದೇ ಫಟಾಫಟ್ ನೋಡ್ತಾ ಹೋಗೋಣ.
ನಾನು ಸೌಮ್ಯ ಮಳಲಿ.
ಸಿಡಿ ಪ್ರಕರಣದ ಕುರಿತು ಮಾಜಿ ಸಚಿವ ramesh jarkiholi ಸಾಲು ಸಾಲು ಬಾಂಬ್ ಸಿಡಿಸಿದ್ದಾರೆ. ಪ್ರಕರಣವನ್ನು ಸಿಬಿಐಗೆ ವಹಿಸಬೇಕು, ಕೆಪಿಸಿಸಿ ಅಧ್ಯಕ್ಷ dk shivakumar, ನರೇಶ್, ಶ್ರವಣ್ರನ್ನ ಬಂಧಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಗ್ರಾಮೀಣ ಶಾಸಕಿಯ ಸಲುವಾಗಿ dk shivakumar ಇಡೀ ರಾಜ್ಯ ಹಾಳು ಮಾಡ್ತಿದ್ದಾರೆ ಅಂತ Lakshmi Hebbalkar ವಿರುದ್ಧವೂ ವಾಗ್ದಾಳಿ ನಡೆಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತು ಮಾರ್ಚ್ನಲ್ಲಿ ಸಿಡಿ ರಿಲೀಸ್ ಆಗಿತ್ತು. ಒಂದು ಹೆಣ್ಣನ್ನು ಬಿಟ್ಟು ಷಡ್ಯಂತ್ರ ಮಾಡಿದ್ರು ಅಂತ ಸಾಹುಕಾರ್ ಆರೋಪಿಸಿದ್ರು. ಒಂದ್ ಕಾಲದಲ್ಲಿ ಡಿಕೆಶಿ ಹರಕು ಚಪ್ಪಲಿ ಧರಿಸ್ತಾ ಇದ್ದ, ಇಂದು ಆಗರ್ಭ ಶ್ರೀಮಂತನಾಗಿದ್ದ. ನಾವಿಬ್ರು ಕಾಂಗ್ರೆಸ್ನಲ್ಲಿದ್ದಾಗ ಒಳ್ಳೆಯ ಸ್ನೇಹಿತರಾಗಿದ್ದೆವು. ಡಿಕೆಶಿಗೆ ಅನಾರೋಗ್ಯವಾಗಿದ್ದಾಗ ವಿಚಾರಿಸಲು ಆಸ್ಪತ್ರೆಗೆ ಹೋಗಿದ್ದೆ. ಆಗ ಡಿಕೆಶಿ ಪತ್ನಿ ಉಷಾ, ಅಣ್ಣ ದಯವಿಟ್ಟು ಪಕ್ಷ ಬಿಡಬೇಡಿ ಅಂತ ಮನವಿ ಮಾಡಿದ್ರು. ಆದ್ರೆ ನಿನ್ನ ಗಂಡ ಕೆಟ್ಟವನಿದ್ದಾನೆ, ನಾನು ಪಕ್ಷ ಬಿಡ್ತೇನೆ ಅಂತ ಹೇಳಿದೆ. ಗ್ರಾಮೀಣ ಶಾಸಕಿ ಸಂಬಂಧಕ್ಕೆ ಇಡೀ ರಾಜ್ಯ ಹಾಳಾಗಿದೆ. ವಿಷಕನ್ಯೆಗಾಗಿ dk shivakumar ಇಡೀ ರಾಜ್ಯಕ್ಕೆ ಮೋಸ ಮಾಡಿದ್ದಾರೆ ಅಂತ ramesh jarkiholi ಹೇಳಿದ್ರು.
ಶಿವಕುಮಾರ್ ಅವ್ನು ರಾಜಕಾರಣಿ ಮಾಡಲಿಕ್ಕೆ ನಾಲಾಯಕ, ಅವ್ನು ರಾಜಕಾರಣಿ ಅನ್ನೋಕ್ಕೆ ಯೋಗ್ಯತೆ ಇಲ್ಲ. ಯಾವುದೇ ಎಷ್ಟೇ ಇದ್ದ ವೈಯಕ್ತಿಕ ಯಾವಾಗೂ ವಾರ ಮಾಡಬಾರ್ದು. ವೈಯಕ್ತಿಕ ವೈಯಕ್ತಿಕ ಏನಾರು ಅವ್ರ ಜೀವನದ ತೊಂದರೆ ಆದರೆ ಅವ್ರಿಗೆ ಮದತ್ತು ಮಾಡಿ ಅವ್ರನ್ನ ದಾರಿ ತರಬೇಕಂತ ಮನುಷ್ಯತ್ವ ಇರಬೇಕು. ರಾಜಕಾರಣದಲ್ಲಿ ಷಡ್ಯಂತ್ರ ಮಾಡಿ ಒಬ್ಬರ ವ್ಯಕ್ತಿ ವೈಯಕ್ತಿಕ ಜೀವನ ಹಾಳು ಮಾಡಿ ರಾಜಕಾರಣ ಒಂದು ಮನುಷ್ಯ ರಾಜಕಾರಣಕ್ಕೆ ನಾಲಾಯಕ. dk shivakumar ಅವರು ನನ್ನ ಒಂದು ಮಹಿಳೆ ಮುಖಾಂತರ ನನ್ನ ತೇಜು ಮಾಡಿ ಇಪ್ಪತ್ತೊಂದು ಮಾ ಅವತ್ತು ಸಿ ಡಿ ರಿಲೀಸ್ ಆದಕ್ಕಂತ ಸಹ ಕೆಲವೊಂದು ವಿಷಯ ಹೇಳಿದ್ದೆ ನಾನು. ಆದರೆ ಕಾನೂನು ತೊಡದಕ್ಕಂದ್ರೆ ನಾನು ನಮ್ಮ ನಾವು ತಪ್ಪು ಮಾಡದಿದ್ರು ಸಹಿತ ನಾವು ಒಪ್ಪಬೇಕಾಗಿದೆ. ಯಾಕಂದರೆ ಕಾನೂನಲ್ಲಿ ಈ ಕಡೆ ಸಿಕ್ಕೊಂಡು ಬಿಟ್ಟೆ ನಾನು. ಅನಿವಾರ್ಯವಾಗಿ ಕೆಲವೊಂದು ಮಾಡಿದ ತಪ್ಪು ಮಾಡಿದ್ರು ಸಹಿತ ನಾನು ಮಾಡಿದಂತ ಹೇಳಿ ಹೇಳುವಂಥ ಪ್ರಸಂಗ ತಂದರು. ಯಾಕೆ ಕಾನೂನಿನಲ್ಲಿ ನಾವು ಬದುಕಬೇಕಾದ್ರೆ ಅದನ್ನು ಕೆಲವೊಂದು ವಿಷಯ ಮಾಡದಿದ್ರು ಸಹ ಒಪ್ಪಬೇಕಾಯಿತು. ನಾವು ಒಪ್ಪಿದ್ದೀನಿ, ಆದರೆ ದೇವ್ರಿಗೆ ಗೊತ್ತು. ಇದನ್ನ ಯಾಕೆ ಹೇಳಪ್ಪ ಅಂತ ಇದು ಭಾಳ ಸೀರಿಯಸ್ ಮ್ಯಾಟ್ರ್ ಇದೆ. ಅದಕ್ಕೂ ದಯವಿಟ್ಟು ರಾಜ್ಯ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೀನಿ, ಈ ಒಂದು ಗ್ಯಾಂಗನ್ನು ಸದೆ ಬಿಡ್ಬೇಕಾದ್ರೆ ಸಿ ಬಿ I enquiry ಮಾಡಿ ತಕ್ಷಣ ಕೊಡಬೇಕು ಮತ್ತು ಎಲ್ಲ ಎವಿಡೆನ್ಸ್ ಸಿ ಬಿ I ಕೊಡ್ತೀನಿ. ನನ್ನ ಮೇಲೆ ಮಾಡಿದ ಅದನ್ನು ನಾನು ಚಾಲನೆ ಮಾಡಿದ್ದೀನಿ. ಇವತ್ತು ಮುಂದಿನ ದಿನದಲ್ಲಿ ಕಾನೂನು ಹೋರಾಟಕ್ಕೆ ನಾನು ಸಿದ್ಧನಾಗಿದ್ದೀನಿ. ನನ್ನ ಸಿ ಡಿ ಕೊಡಿಸಿದ ಮೊದಲು ಆ ಹುಡುಗಿನ ಅರೆಸ್ಟ್ ಮಾಡಬೇಕು. ಅವರು ಇದ್ದಂಥ ಇಬ್ಬರು ಹುಡುಗರು ಶ್ರವಣ್ ಮತ್ತು ನರೇಶ್ ಮತ್ತು ಕನಕ್ ಕನಕ್ ಮೂಲ ಗ್ರಾನೈಟ್ ಉದ್ಯಮಿ ಹಾಗೂ ಅವನ ಡ್ರೈವರ್ ಪರಶುಮೂರ್ತಿ ಮತ್ತು ಮಂಡ್ಯ ಮೂಲದ ಇಬ್ಬರು ಇಬ್ಬರು ನಾಯಕರದಾರ. ಅವ್ರ ಹೆಸರು ಬಹಿರಂಗ ಹೇಳೋದಿಲ್ಲ, ನಾನು ಸಿ ಬಿ ಐ ಮುಂದೆ ಹೇಳ್ತೇನೆ. ಮಂಡ್ಯ ಮೂಲದ ಒಂದು ಇಬ್ಬರು ಇವರೆಲ್ಲರೂ ಒಂದು ಕೂಡಿ ಷಡ್ಯಂತ್ರ ಮಾಡಿ ನನ್ನ ಸಿಡಿ ಮಾಡಿ ಇವತ್ತು ಸೇದು ಮಾಡಿದ್ದಾರೆ. ಅದೇ ಥರ ರಾಜ್ಯದ ಮೂಲೆ ಮೂಲೆಗೆ ನೂರಾರು ಹತ್ತು ಸಿಡಿ ಮಾಡಿ ರಾಜ್ಯದ ಎಲ್ಲ ನಾಯಕರು, ಎಲ್ಲ ಪಕ್ಷ ನಾಯಕರು, ಎಲ್ಲ ಅಧಿಕಾರಿ ವರ್ಗವನ್ನು ಇವತ್ತು ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಅದು ಸಿ ಬಿ I enquiry ಮಾಡ್ಕೋತೀನಿ. ನಾನು ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರ ಆಗ್ರಹ ಮಾಡ್ತೀನಿ.
Ramesh ಜಾರಕಿಹೊಳಿಯಿಂದ ಆಡಿಯೋ ಬಿಡುಗಡೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಡಿಕೆಶಿ ಮಾತನಾಡಿದ್ದಾರೆ ಎನ್ನಲಾದ ಆಡಿಯೋ ಬಿಡುಗಡೆ ಮಾಡಿದ್ದಾರೆ. ಆಡಿಯೋದಲ್ಲಿ ಕೋಟಿ ಕೋಟಿ ವ್ಯವಹಾರವನ್ನ ಪ್ರಸ್ತಾಪ ಮಾಡಲಾಗಿದೆ. ನನ್ ಮನೆ ಮೇಲೆ ರೇಡ್ ಆದಾಗ ನಲವತ್ತರಿಂದ ಐವತ್ತು ಕೋಟಿ ಸೀಸ್ ಆಗಿದೆ, ಡಿಕೆಶಿ ಅವರು ಮಾತನಾಡಿದ್ದಾರೆ ಅನ್ನುವಂತಹ ಆಡಿಯೋ ಇದೀಗ ಬಿಡುಗಡೆ ಮಾಡಲಾಗಿದೆ. ಆಡಿಯೋದಲ್ಲಿ ಕೋಟಿ ಕೋಟಿ ವ್ಯವಹಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ರೇಡ್ ಆದಂತಹ ಸಂದರ್ಭದಲ್ಲಿ ನಲವತ್ತರಿಂದ ಐವತ್ತು ಕೋಟಿ ಸೀಸ್ ಆಗಿದೆ. ದುಬೈನಲ್ಲಿ ಒಂದ್ ಮನೆ ಇದೆ, ಲಂಡನ್ನಲ್ಲಿ, ಮುಂಬೈಯಲ್ಲಿ ಮನೆ ಇದೆ ಅಂತ ಡಿಕೆಶಿ ಮಾತನಾಡಿದ್ದಾರೆ ಎನ್ನಲಾದ ಆಡಿಯೋವನ್ನ ಬಿಡುಗಡೆ ಮಾಡಲಾಗಿದೆ. ಚುನಾವಣಾ ಹೊಸ್ತಿಲಲ್ಲಿ dk shivakumar ಅವರ ಮೇಲೆ ramesh jarkiholi ಅವರು ಸಾಲು ಸಾಲು ಆರೋಪವನ್ನ ಮಾಡಿದ್ದಾರೆ. ನನ್ನ ವಿರುದ್ಧ dk shivakumar ಷಡ್ಯಂತ್ರ ಮಾಡಿದ್ರು, ಸಿಬಿಐ ತನಿಖೆ ಆಗಬೇಕು, ನನ್ನ ವಿರುದ್ಧ ಯಾರೆಲ್ಲ ಷಡ್ಯಂತ್ರದಲ್ಲಿ ಭಾಗವಹಿಸಿದ್ರಲ್ಲ, ಯಾರೆಲ್ಲ ಪಾಲಿದೆಯಲ್ಲ ಅವ್ರನ್ನೆಲ್ಲ ಅರೆಸ್ಟ್ ಮಾಡಬೇಕು ಅಂತ ಆಗ್ರಹ ಮಾಡಿದ್ದಾರೆ. ramesh jarkiholi ಅವರು dk shivakumar ಅವರ ವಿಚಾರಕ್ಕೆ ಸಂಬಂಧಪಟ್ಟಾಗೆ, ಅಂದ್ರೆ ramesh jarkiholi ಅವರ ಸಿಡಿ ಬಿಡುಗಡೆ ಪ್ರಕರಣ ಏನಿತ್ತಲ್ಲ ಆ ಸಂದರ್ಭದಲ್ಲೇ ಮಹಾನಾಯಕನ ಕೈವಾಡ ಇದೆ, ಅದನ್ನ ನಾನು ಬಯಲು ಮಾಡ್ತೀನಿ, ಸಾಕಷ್ಟು ಸಾಕ್ಷ್ಯ ಇದೆ ಅಂತ ಹೇಳಿದ್ರು. ಇವತ್ತು ಆಡಿಯೋ ಬಿಡುಗಡೆ ಮಾಡಿದ್ದಾರೆ.
ನನಗೆ ದುಬೈ ಮನೆ ಇದೆ, ಲಂಡನ್ ಮನೆ ಇದೆ, ಡೆಲ್ಲಿಲಿ ಒಂದು ಮನೆ ತಗೊಂಡಿದ್ದೀನಿ, ಮುಂಬೈಲಿ ಒಂದು ಫ್ಲಾಟ್ ಇದೆ. ಈಗ ನನ್ನ ಮನೆಗೆ ರೈಡ್ ಆದಾಗ ಮನೆ ಸೀಸ್ ಹಾಕಿದ್ದು ನಲವತ್ತೈವತ್ತು ಕೋಟಿ ರೂಪಾಯಿ. ನಮ್ಗೆ ಏನು ಆಸೆ ನನಗೆ ದುಬೈ ಮನೆ ಇದೆ, ಲಂಡನ್ ಮನೆ ಇದೆ, ಡೆಲ್ಲಿಲಿ ಒಂದು ಮನೆ ತಗೊಂಡಿದ್ದೀನಿ, ಮುಂಬೈಲಿ ಒಂದು ಫ್ಲಾಟ್ ಇದೆ. ಈಗ ನನ್ನ ಮನೆಗೆ ರೈಡ್ ಆದಾಗ ಮನೆ ಸೀಸ್ ಹಾಕಿದ್ದು ನಲವತ್ತೈವತ್ತು ಕೋಟಿ ರೂಪಾಯಿ. ನಮ್ಗೆ ಏನು ಆಸೆ ನನಗೆ ದುಬೈ ಮನೆ ಇದೆ, ಲಂಡನ್ ಮನೆ ಇದೆ, ಡೆಲ್ಲಿಲಿ ಒಂದು ಮನೆ ತಗೊಂಡಿದ್ದೀನಿ, ಮುಂಬೈಲಿ ಒಂದು ಫ್ಲಾಟ್ ಇದೆ. ಈಗ ನನ್ನ ಮನೆಗೆ ರೈಡ್ ಆದಾಗ ಮನೆ ಸೀಸ್ ಹಾಕಿದ್ದು ನಲವತ್ತೈವತ್ತು ಕೋಟಿ ರೂಪಾಯಿ. ನಮ್ಗೆ ಏನು ಆಸೆ ನನಗೆ ದುಬೈ ಮನೆ ಇದೆ, ಲಂಡನ್ ಮನೆ ಇದೆ, ಡೆಲ್ಲಿಲಿ ಒಂದು ಮನೆ ತಗೊಂಡಿದ್ದೀನಿ, ಮುಂಬೈಲಿ ಒಂದು ಫ್ಲಾಟ್ ಇದೆ. ಈಗ ನನ್ನ ಮನೆಗೆ ರೈಡ್ ಆದಾಗ ಮನೆ ಸೀಸ್ ಹಾಕಿದ್ದು ನಲವತ್ತೈವತ್ತು ಕೋಟಿ ರೂಪಾಯಿ. ನಮ್ಗೆ ಏನು ಆಸೆ ನನಗೆ ದುಬೈ ಮನೆ ಇದೆ, ಲಂಡನ್ ಮನೆ ಇದೆ, ಡೆಲ್ಲಿಲಿ ಒಂದು ಮನೆ ತಗೊಂಡಿದ್ದೀನಿ, ಮುಂಬೈಲಿ ಒಂದು ಫ್ಲಾಟ್ ಇದೆ. ಈಗ ನನ್ನ ಮನೆಗೆ ರೈಡ್ ಆದಾಗ ಮನೆ ಸೀಸ್ ಹಾಕಿದ್ದು ನಲವತ್ತೈವತ್ತು ಕೋಟಿ ರೂಪಾಯಿ. ನಮ್ಗೆ ಏನು ಆಸೆ ನನಗೆ ದುಬೈ ಮನೆ ಇದೆ, ಲಂಡನ್ ಮನೆ ಇದೆ, ಡೆಲ್ಲಿಲಿ ಒಂದು ಮನೆ ತಗೊಂಡಿದ್ದೀನಿ, ಮುಂಬೈಲಿ ಒಂದು ಫ್ಲಾಟ್ ಇದೆ. ಈಗ ನನ್ನ ಮನೆಗೆ ರೈಡ್ ಆದಾಗ ಮನೆ ಸೀಸ್ ಹಾಕಿದ್ದು ನಲವತ್ತೈವತ್ತು ಕೋಟಿ ರೂಪಾಯಿ. ನಮ್ಗೆ ಏನು ಆಸೆ ನನಗೆ ದುಬೈಲಿ ಮನೆ ಇದೆ, ಲಂಡನ್ ಮನೆ ಇದೆ, ಡೆಲ್ಲಿಲಿ ಒಂದು ಮನೆ ತಗೊಂಡಿದ್ದೀನಿ, ಮುಂಬೈಲಿ ಒಂದು ಫ್ಲಾಟ್ ಇದೆ. ಈಗ ನನ್ನ ಮನೆಗೆ ರೈಡ್ ಆದಾಗ ಮನೆ ಸೀಸ್ ಹಾಕಿದ್ದು ನಲವತ್ತೈವತ್ತು ಕೋಟಿ ರೂಪಾಯಿ ನಮ್ಗೆ.
ಇದೆಲ್ಲದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ. ಇದೀಗ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಚಂದ್ರಕಾಂತ್, ramesh jarkiholi ಅವರು ಡಿ ಕೆ ಶಿವಕುಮಾರ್ ಅವರ ವಿಚಾರ ಬಂದಾಗೆಲ್ಲ ತಮ್ಮದೇ ದಾಟಿಯಲ್ಲಿ ಅವರ ವಿರುದ್ಧ ವಾಗ್ದಾಳಿಯನ್ನ ಮಾಡ್ತಾ ಇದ್ರು. ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ನನ್ನ ಹತ್ರ ಸಾಕಷ್ಟು ಸಾಕ್ಷ್ಯಗಳಿದೆ, ಸಮಯ ಬಂದಾಗ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ರು. ಇವತ್ತು ಈಗ ಡಿ ಕೆ ಶಿವರದ್ದು ಅನ್ನಲಾದ ಆಡಿಯೋ ಬಿಡುಗಡೆ ಮಾಡಿದ್ದಾರೆ. ಅದಾದ ಬಳಿಕ ಪ್ರೆಸ್ ಮೀಟ್ ಮಾಡಿದ್ರು, ಮಾತಾಡಿದ್ರು. ಒಟ್ಟಾರೆ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ramesh jarkiholi ಅವರ ಆರೋಪ ಏನು, ಏನೇನ್ ಮಾತಾಡಿದ್ರು?
ಸೌಮ್ಯ ಮಡಲಿ, ಏನು ಡಿ ಕೆ ಶಿವಕುಮಾರ್ ಮತ್ತು ramesh jarkiholi ನಡುವೆ ಈಗ ಆಡಿಯೋ ವಿಡಿಯೋ ಫೈಟ್ ಆರಂಭವಾಗಿರ್ತಕ್ಕಂಥದ್ದು. ಆಡಿಯೋ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ರು. ಅದರಂತೆ ಈಗ ramesh jarkiholi ಒಂದು ಆಡಿಯೋವನ್ನ ಬಿಡುಗಡೆ ಮಾಡಿದ್ದಾರೆ. ಸುಮಾರು ಹತ್ತೊಂಬತ್ತು ಸೆಕೆಂಡ್ ನಲ್ಲಿ ಇರತಕ್ಕಂತ ಈ ಒಂದು ಆಡಿಯೋದಲ್ಲಿ ಡಿ ಕೆ ಶಿವಕುಮಾರ್ ಅವರು ನನಗೆ ದುಬೈ, ಮುಂಬೈನಲ್ಲಿ ಫ್ಲಾಟ್ ಇದೆ, ಹಾಗಾಗಿ ನನ್ಗೆ ನನ್ನ ಮನೆ ಮೇಲೆ ಏನು ಇದು ಇಡಿ ದಾಳಿ ಆದಾಗ ನಲವತ್ತರಿಂದ ಐವತ್ತು ಕೋಟಿ ರೂಪಾಯಿ ಸಿಕ್ಕಿದೆ ಅಂತ ಹೇಳಿ ಮಾತನಾಡಿದಂತ ಆಡಿಯೋ ಇದೆ. ಆದ್ರೆ ಈ ಡಿ ಕೆ ಶಿವಕುಮಾರ್ ಯಾರೊಟ್ಟಿಗೆ ಇದನ್ನ ಮಾತನಾಡಿದ್ರು ಅಂತಕ್ಕಂಥ ಸ್ಪಷ್ಟತೆ ಇಲ್ಲ. ಹಾಗಾಗಿ ಈ ಒಂದು ಆಡಿಯೋವನ್ನ ಈಗ ramesh jarkiholi ಬಿಡುಗಡೆ ಮಾಡಿರ್ತಕ್ಕಂಥದ್ದು. ramesh jarkiholi ಇವತ್ತು ಆ ಸುದೀರ್ಘವಾಗಿ ಡಿ ಕೆ ಶಿವಕುಮಾರ್ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ನಾನು ಅವರು ಒಟ್ಟಿಗೆ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ರಾಜಕಾರಣ ಆರಂಭ ಮಾಡಿದ್ವಿ. ಅವತ್ತಿನ ಡಿ ಕೆ ಶಿವಕುಮಾರ್ಗೂ ಇವತ್ತಿನ ಡಿ ಕೆ ಶಿವಕುಮಾರ್ಗೂ ಸಾಕಷ್ಟು ವ್ಯತ್ಯಾಸ ಇದೆ. ಸಾವಿರಾರು ಕೋಟಿ ರೂಪಾಯಿ ಹಣವನ್ನ ಡಿ ಕೆ ಶಿವಕುಮಾರ್ ಗಳಿಸಿದ್ದಾರೆ. ಜೊತೆಗೆ ನನ್ನ ಡಿ ಕೆ ಶಿವಕುಮಾರ್ ನಡುವಿನ ಬಾಂಧವ್ಯವನ್ನ ಹಾಳು ಮಾಡಿದ್ದು Lakshmi Hebbalkar ಅಂತ ಹೇಳಿ ಒಂದು ಆರೋಪವನ್ನ ಮಾಡಿದ್ರು. ಹೀಗಾಗಿ ಸಾಕಷ್ಟು ಆರೋಪ ಮತ್ತು ಪ್ರತ್ಯಾರೋಪಗಳು ಈಗ ಚುನಾವಣಾ ಹೊತ್ತದಲ್ಲಿ ನಡೆದಿರ್ತಕ್ಕಂಥದ್ದು. ಡಿ ಕೆ ಶಿವಕುಮಾರ್ ವಿರುದ್ಧ ramesh jarkiholi ವಾಗ್ವಾ ವಾಗ್ದಾಳಿ ಮಾಡಿದ ಬಳಿಕ ಚನ್ನರಾಜ್ ಜಾರಕಿಹೊಳಿ ಎಂ ಎಲ್ ಸಿ ಕೂಡ ಈಗ ವಾಗ್ದಾಳಿಯನ್ನ ramesh jarkiholi ಮಾಡಿದ್ರು. ಅವ್ರು ಯಾವ ಅವರ ಅವರ ಪತ್ರಿಕಾಗೋಷ್ಠಿಯಲ್ಲಿ ಯಾವುದೇ ರೀತಿ ಸ್ಪಷ್ಟತೆ ಇಲ್ಲ. ಅವರು ಆ ಕೇವಲ ಈ ರೀತಿ ಉಡಾಫೆಯಾಗಿ ಮಾತಾಡ್ತಾರೆ ಅಂತ ಹೇಳಿ ಅವರು ಕೂಡ ವಾಗ್ದಾಳಿ ನಡೆಸಿರ್ತಕ್ಕಂಥದ್ದು. ಈಗ ಮತ್ತೆ ramesh jarkiholi ಈ ಒಂದು ಆಡಿಯೋನ ಬಿಟ್ಟಿದ್ದಾರೆ. ಈ ಆಡಿಯೋ ಯಾವ ರೀತಿ ಸಂಚಲನ ಸೃಷ್ಟಿಯಾಗಿತ್ತು, ಈ ರೀತಿ ಡಿ ಕೆ ಶಿವಕುಮಾರ್ ಏನ್ ಹೇಳ್ತಾರೆ ಅಂತಕ್ಕಂಥ ಕಾದು. ಈ ಡಿ ಕೆ ಶಿವಕುಮಾರ್ ಯಾರೊಟ್ಟಿಗೆ ಮಾತನಾಡಿದ್ದಾರೆ ಅಂತಕ್ಕಂಥ ಸ್ಪಷ್ಟತೆ ಇಲ್ಲ. ಕೇವಲ ಹತ್ತೊಂಬತ್ತು ಸೆಕೆಂಡ್ ಅಲ್ಲಿ ನನಗೆ ದುಬೈ, ಮುಂಬೈನಲ್ಲಿ ಮನೆ ಇದೆ, ಫ್ಲಾಟ್ ಇದೆ ಅಂತ ಹೇಳಿ ಆ ಮಾತಾಡಿರ್ತಾರೆ. ಮತ್ತು ಲಂಡನ್ ವಿಚಾರ ಕೂಡ, ಲಂಡನ್ ಅಲ್ಲಿ ಮನೆ ಇದೆ ಅನ್ನೋ ವಿಚಾರವೂ ಕೂಡ ಈ ಒಂದು ಆಡಿಯೋದಲ್ಲಿ ಸದ್ಯ ಪ್ರಸ್ತಾಪವಾಗಿದೆ.
ಓಕೆ
ಸೌಮ್ಯ ಮಳಲಿ.
ಓಕೆ ಚಂದ್ರಕಾಂತ್, ಮತ್ತಷ್ಟು ಮಾಹಿತಿಗಾಗಿ ನಿಮ್ಮನ್ನ ಮತ್ತೆ ಸಂಪರ್ಕ ಮಾಡ್ತೀವಿ. ಒಟ್ಟಾರೆ ಈಗ ramesh jarkiholi ಅವರು ಬಿಡುಗಡೆ ಮಾಡಿರುವಂತಹ ಒಂದು ಆಡಿಯೋ ಸಾಕಷ್ಟು ಸಂಚಲನಕ್ಕೆ ಕಾರಣ ಆಗಿದೆ. ಡಿ ಕೆ ಶಿವಕುಮಾರ್ ಅವರದ್ದು ಈ ಆಡಿಯೋ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಆಡಿಯೋದಲ್ಲಿ ಏನಿದೆ, ಏನ್ ಮಾತಾಡಿದ್ದಾರೆ ಡಿ ಕೆ ಶಿವಕುಮಾರ್ ಅವರು, ಬನ್ನಿ ಕೇಳೋಣ.
ನನಗೇನು ಆಸೆ ನನಗೆ ದುಬೈಲಿ ಮನೆ ಇದೆ, ಲಂಡನ್ ಮನೆ ಇದೆ, ಡೆಲ್ಲಿಲಿ ಒಂದು ಮನೆ ತಗೊಂಡಿದ್ದೀನಿ, ಮುಂಬೈಲಿ ಒಂದು ಫ್ಲಾಟ್ ಇದೆ. ಈಗ ನನ್ನ ಮನೆಗೆ ರೈಡ್ ಆದಾಗ ಮನೆ ಸೀಸ್ ಹಾಕಿದ್ದು ನಲವತ್ತೈವತ್ತು ಕೋಟಿ ರೂಪಾಯಿ. ನಮ್ಮ ಏನು ಆಸೆ ನನಗೆ ದುಬೈಲಿ ಮನೆ ಇದೆ, ಲಂಡನ್ ಮನೆ ಇದೆ, ಡೆಲ್ಲಿಲಿ ಒಂದು ಮನೆ ತಗೊಂಡಿದ್ದೀನಿ, ಮುಂಬೈಲಿ ಒಂದು ಫ್ಲಾಟ್ ಇದೆ. ಈಗ ನನ್ನ ಮನೆಗೆ ರೈಡ್ ಆದಾಗ ಮನೆ ಸೀಸ್ ಹಾಕಿದ್ದು ನಲವತ್ತೈವತ್ತು ಕೋಟಿ ರೂಪಾಯಿ. ನಮ್ಮ ಏನು ಆಸೆ ನನಗೆ ದುಬೈಲಿ ಮನೆ ಇದೆ, ಲಂಡನ್ ಮನೆ ಇದೆ, ಡೆಲ್ಲಿಲಿ ಒಂದು ಮನೆ ತಗೊಂಡಿದ್ದೀನಿ, ಮುಂಬೈಲಿ ಒಂದು ಫ್ಲಾಟ್ ಇದೆ. ಈಗ ನನ್ನ ಮನೆಗೆ ರೈಡ್ ಆದಾಗ ಮನೆ ಸೀಸ್ ಹಾಕಿದ್ದು ನಲವತ್ತೈವತ್ತು ಕೋಟಿ ರೂಪಾಯಿ. ನಮ್ಮ ಏನು ಆಸೆ ನನಗೆ ದುಬೈಲಿ ಮನೆ ಇದೆ, ಲಂಡನ್ ಮನೆ ಇದೆ, ಡೆಲ್ಲಿಲಿ ಒಂದು ಮನೆ ತಗೊಂಡಿದ್ದೀನಿ, ಮುಂಬೈ.
ಮಾತಾಡ್ತಿದ್ದಾರೆ, ಬನ್ನಿ ನೋಡೋಣ.
ಹದಿಮೂರು ಅಂದಾಗ ಒಂದು ಫ್ಯಾಕ್ಟ್ರಿ, ಇವ್ರ ಫ್ಯಾಕ್ಟ್ರಿ ಅದಲ್ಲ, ಎಂಟು ಲಕ್ಷ ಏಳುವರೆ ಎಂಟು ಲಕ್ಷ ಕ್ರಷಿಂಗ್ ತೋರಿಸ್ತಾರೆ, ರಿಕವರಿ ಹನ್ನೆರಡುವರೆ ತೋರಿಸ್ತಾರೆ. ಬರಕ್ಕೆ ಸಾಧ್ಯವೇ ಇಲ್ಲ ನಮ್ಮ ಏರಿಯಾದಲ್ಲಿ. ಇವೆಲ್ಲ ಎನ್ಕ್ವೈರಿ ಆದ್ರೆ ಅಂದ್ರೆ ಅದ್ರ ಅರ್ಥ ನಿಮಗೆ ಬರೀ ಏನಪ್ಪ ಮೂರು ಲಕ್ಷ ಕ್ರಷಿಂಗ ಒಂದು ಎರಡು ಕರ್ ನೂರಾರು ಕೋಟಿ ಫರಕ್ ಆಗ್ತೈತೆ. ಟ್ಯಾಕ್ಸು ಅವ್ರು ಜಿ ಎಸ್ ಟಿ ತುಂಬ್ತಾರೆ, ಟ್ಯಾಕ್ಸ್ ಆಟೋಮೆಟಿಕ್ ವೈಟ್ ಮನಿ ಹಾಕೋತ ಹೋಗ್ತದೆ ವರ್ಷ ನೂರ ವರ್ಷಾನುಗಟ್ಟಲೆ ನೂರು ಕೋಟಿ, ಎರಡು ನೂರು ಕೋಟಿ, ಮುನ್ನೂರು ಕೋಟಿ, ನಾಲ್ಕು ವರ್ಷ ಸಾವಿರಾರು ಕೋಟಿ ಐತೆ ಅದು.
ಬ್ಲ್ಯಾಕ್ ಮನಿ ಕನ್ವರ್ಟ್ ಮಾಡ್ತಾರೆ
ಸಣ್ಣ ಅಮೌಂಟ್ ಅಲ್ಲ. ನೀವು ಬರೀ ವಿಚಾರ ಮಾಡಿ ramesh jarkiholi ಹೇಳೋದಂತ ಅಥೆಂಟಿಕ್ ಹೇಳಿದ್ರು. ನಾನು ನಾನು ಫ್ಯಾಕ್ಟ್ರಿ ಅದನ್ನು ಇನ್ಕ್ವೈರಿ ಮಾಡಲಿ ಮುಂದೆ ಹೋದ. ಒಂದು ಸೌಭಾಗ್ಯ ಲಕ್ಷ್ಮಿ ಬಗ್ಗೆ ಹೇಳ್ದ. ಸೌಭಾಗ್ಯ ಲಕ್ಷ್ಮಿ ಕಳೆದ ಆರು ವರ್ಷದಿಂದ ನನಗೆ ಸಂಬಂಧ ಇಲ್ಲ, ನನ್ನ ಮಗ ನಡೆಸ್ತಾನೆ. ಆದರೆ ಕೆಲವೊಂದು ವಿಷಯ ಗೊತ್ತಿದ್ದು ಹೇಳ್ತೀನಿ ನಾ. ಅದು ಕಾನೂನುಬದ್ಧವಾಗಿ ಕಮಿಟಿ ಮುಂದೆ ಹೋಗೈತೆ ಎನ್ ಎನ್ ಸಿ ಟಿ ಅವರು ಅವರು ನನ್ನ ಮಗ ಅವ್ರ ಡಿಸಿಷನ್, ಫ್ಯಾಕ್ಟ್ರಿ ಓನರ್ ಡಿಸಿಷನ್ ಅದು.
ಯತ್ನಾಳ್ ಘಟಕ.
ಅದನ್ನ ಎಲ್ಲ ಅವ್ರು ಡಿಕ್ಲೇರ್ ಮಾಡಿದ ಅವರು ಅವರು ಉತ್ತರ ಹೇಳ್ತಾರೆ. ಅದು ಅರ್ಧ ಗಂಟೆ ಇದ್ದದ್ದು ಖರೆ, ಬ್ಯಾಂಕ್ ಲೋನ್ ತೊಗೊಂಡು ಖರೆ. ಅದು ನಾವು ನಾವು ಲೆಟರ್ ಕೊಟ್ಟು ಬ್ಯಾಂಕಿಗೆ, ನಾವು ಫ್ರಾಡ್ ಮಾಡಿಲ್ಲ. ನಮ್ಮಲ್ಲಿ ಫ್ಯಾಕ್ಟ್ರಿ ಯಾಕಂದ್ರೆ ಅವಾಗ ಕಳೆದ ಆ ಟೈಮ್ದಲ್ಲಿ ಸತತ ಬರಗಾಲ ಬಿದ್ದಿತ್ತು, ಕೃಷಿ ಆಗಲೇ ಆಗ್ತಿರ್ಲಿಲ್ಲ. ಅವಾಗ ಇದನ್ನು ಮಾಡಿ ಲಾಸ್ ಹಾಕೋದು ಒಂದು ಏನೋ ಉದ್ದೇಶ ಇಲ್ಲ. ಅವಾಗ ನನಗೆ ಗೊತ್ತಿಲ್ಲ, ಪೂರ್ಣ ಪ್ರಮಾಣ ಗೊತ್ತಿಲ್ಲ. ಇದೆಲ್ಲ ಅದನ್ನು ಅಥೆಂಟಿಕ್ ನಮ್ಮ ಫ್ಯಾಕ್ಟ್ರಿ ಹೇಳ್ತಾರೆ. ಅದನ್ನು ಅದು ಕಾನೂನುಬದ್ಧವಾಗಿ ಕಮಿಟಿ ಮುಂದೆ ಹೋಗೈತೆ. ಅದು ಕಾ ಅಂದ್ರೆ ಒಂದು ಜಸ್ಟ್ ಲೈಕ್ ಕೋರ್ಟ್ ಅದು. ಅಲ್ಲಿದ್ದಾಗ ಅದನ್ನು ಮಾತಾಡಕ್ಕೆ ಬರೋಲ್ಲ.
ಸರ್, ನೀವು ಆಡಿಯೋ ಬಿಡು ಆಡಿಯೋ ಬಿಡುಗಡೆ ಮಾಡ್ತಾ ಹೇಳಿದ್ರಿ ಸರ್, ಅವ್ರ ಕಡೆ ಆಡಿಯೋ ಇದೆ ಅಂತ ಹೇಳಿದ್ರಿ.
ಹಾಂ ಹ್ಞೂ
ಅವ್ರು ಹೇಳ್ತಾರೆ ಆಡಿಯೋ ನಮ್ಮ ಕಡೆ ಇಲ್ಲ, ಅದ ಕಟ್ ಪೇಸ್ಟ್ ನಾವು ಮಾಡಿಲ್ಲ, ಅವ್ರು ಮಾಡಿರ್ಬೋದು ಅನ್ನುವಂಥದ್ದು.
ನೋಡ್ರಿ ನೋಡ್ರಿ ಮಾಡೋದು ಅದು ಎನ್ಕ್ವೈರಿ ಇಲ್ಲ. ಇದು ಚೆನ್ನಮ್ಮ ಬಗ್ಗೆ ಮಾತಾಡೋದು ಜನತಾ ಅದಾಲತ್ಗೆ ಹೋಗ್ಬೇಕು, ಜನತಾ ಅದಾಲತ್ಗೆ ಹೋಗ್ಬೇಕು ರಾಜಕೀಯವಾಗಿ. ಅದು ಇವೆಲ್ಲ authentic C B I authority enquiry ಮಾಡಬೇಕು. ಇವನ್ನೆಲ್ಲ ಅಥಾರಿಟಿ ಇನ್ಕ್ವೈರಿ ಮಾಡಬೇಕು. ಯಾರು ramesh jarkiholi ಮಾಡ್ಬೋದು, ನೀ ಮಾಡ್ಬೋದು, ಅಥಾರಿಟಿ ಮಾಡ್ಬೇಕು. ನಂದು ಐತಲ್ಲ ಸಿ ಡಿ ಜನತಾ ನ್ಯಾಯಾಲಯಕ್ಕೆ ಹೋಗ್ಬೇಕು.
ಸರ್, ಇವತ್ತಿಂದ ಆಡಿಯೋ ಇದೆಯಲ್ಲ, ಯಾರ ಜೊತೆ ಮಾತಾಡಿದ್ ಸರ್? ನಾ ಲಂಡನ್ ಅಲ್ಲಿ ಮನೆ ಇದೆ, ದುಬೈನಲ್ಲಿ ಮನೆ ಇದೆ ಅಂದ್ರು.
ನೋಡ್ರಿ, ನನಗೆ ಅದೆಲ್ಲ ಅದು ಎನ್ಕ್ವೈರಿ ಆಗಲಿ, ನನ್ನ ಬಾಯಿ ಬಿಡಿಸ್ಬೇಡ್ರಿ ದಯವಿಟ್ಟು ಪ್ಲೀಸ್.
ಅಂದ್ರೆ ಇದು ಒಂದು ಝಲಕ್ ನನ್ನ ಕಡೆ ಸಾಕ್ಷ್ಯ ಇದೆ ಅಂತ ಅಂದಂಗೆ.
ಜಲಕ ನಾನಂತ ನೂರಕ್ಕೆ ನೂರು ಹೇಳ್ತಲ್ಲ, ಆತ ಅದೇ ಕೇಳಿಲ್ಲ. ನನ್ನ ಸಿಡಿ ಶೆಡ್ ಅಂತ ನನ್ನ ಕಡೆ ಇದೆ.
ಆ ನಲವತ್ತು ಕೋಟಿ ಖರ್ಚು ಮಾಡಿದಾರೆ ಅಂತ ಅಂದಿದ್ದು.
ಅದೆಲ್ಲ ಇದೆ, ಅದು ತೋರಿಸ್ತೀನಿ. ಅದು ಸಿ ಬಿ ಐ ಕೊಡ್ತೀನಿ. First C K C D K Shivakumar ನನ್ನ ನನ್ನ ಹೆಸರು ತೊಗೊಂಡು ಮಾತಾಡ್ತೇನೆ. ಅದು ನನ್ನ ಕಡೆ ಇದೆ. ನಾನು ಫಸ್ಟ್ ಹೇಳ್ತೀನಿ, ನನ್ನ ಬಾಡಿ ಲ್ಯಾಂಗ್ವೇಜ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ನಾನು ಎಷ್ಟು ಫಸ್ಟ್ ಎತ್ತಿದ್ದೆ. ಮತ್ತು ನನ್ನ ಸುದ್ದಿಗೋಷ್ಠಿಯಲ್ಲಿ ಫಸ್ಟ್ ಸ್ಪಷ್ಟತೆ ಇಲ್ಲ ಅಂದ್ರೆ ಅವನ ಲೆವೆಲ್ ಅಲ್ಲ. ದಯವಿಟ್ಟು ಅವನ ಜೋಡಿ ಇನ್ನೊಮ್ಮೆ ಮಾತಾಡೋದು ಅನಿವಾರ್ಯ. ಯಾರು ಅದೇ ಅದಕ್ಕೆ ಕ್ಲಿಯರ್ ಮಾಡಕ್ಕೆ ಬಂದ ನಿಮ್ಮ ಮುಂದೆ ನಾನು. ಆ ಸುಳ್ಳು ಸುಳ್ಳು ಅಂತ ಬಿಡ್ದ ಮುಂದೆ ಗೊತ್ತಾಗುತ್ತೆ ಅಥಾರಿಟಿ
ಅಂದ್ರೆ ಕಾನೂನು ತೊಡಕಾಗತ್ತೆ ಅಂತೇಳಿ ಆ ಆಡಿಯೋ ರಿಲೀಸ್ ಮಾಡ್ತಾ ಇಲ್ಲ.
ಯಾವುದು ನೋಡ್ರಿ.
ನಲ್ವತ್ತು ಕೋಟಿ ರೂಪಾಯಿ ಸಾಕ್ಷ್ಯದ್ದು
ನಾನು ಅದನ್ನ ಎಂಡ್ ಮಾಡೋದನ್ನ ಬರೀ ನಾ ರಾಜಕೀಯ ದುರ್ದೇಶ ಮಾಡ್ತಿಲ್ಲ. ನಾ D K Shivakumar company C D gang ಪೂರ್ಣ ಪ್ರಮಾಣ ಶಿಕ್ಷೆ ಮಾಡಿಸಬೇಕು.
ಓಕೆ ಓಕೆ
ನಿಮ್ಗಾದ ಪರಿಸ್ಥಿತಿ ಯಾರಿಗೂ ಆಗ್ಬಾರ್ದು.
ನನ್ನ ಪರಿ ಆದಂಥ ಪರಿಸ್ಥಿತಿ ಆಗ್ಬಾರ್ದು. ಈಗ ಭಾಳ ಮಂದಿ ಪಾಪ ಭಾಳಷ್ಟು ಜನ ಒಬ್ಬ ಈಗ ಸಿ ಒಬ್ಬ ಸಿ ಲೆವೆಲ್ ಆಫೀಸರು ಈಗ ಬೆಳಗಾವಿಯಲ್ಲಿ ಉನ್ನತ ಮಾಡಿದ್ರೆ ಅವ್ನು ದಿನನಿತ್ಯ ಹೇರ್ತಾರ, ಅವ್ರು ದಿನನಿತ್ಯ ಇರ್ತಾರೆ ರೊಕ್ಕ.
ಓಕೆ
ಆ ಕಾಂಗ್ರೆಸ್ ಮಹಾನಾಯಕ ಯಾರಂತ ಗೊತ್ತಾಗಿಲ್ಲ ಸರ್, ಅವ್ರದ್ದು ಸಿಡಿ ಇದೆ ಅಂತ
ಅವ ಮಾನಕ dk shivakumar ಅಲ್ಲಪ್ಪ.
ಅಲ್ಲ, ಇನ್ನೊಬ್ರದ್ದು ಯಾರ್ದೋ ಕಾಂಗ್ರೆಸ್ನವ್ರದ್ದು ಸಿಡಿ ಇದೆ.
ಹ್ಞೂ ಪಾಪ ಅವ ಹೇಳ್ಬೇಡ ಬೇಡ. ನಾವು ಅವ್ಯಾಕ್ರಿ I A S officer, ಇಂಜಿನಿಯರ್ಗಳು, ಬೆಳಗಾವಿ ಜಿ ಆದಂಥ ಅಧಿಕ ಜಿಲ್ಲಾಧಿಕಾರಿ ಆದಂಥ ಜಿಲ್ಲಾಧಿಕಾರಿಗಳು, ಬುಡಾ ಅಧಿಕಾರಿಗಳು ಎಲ್ಲ ಸಿಡಿದಾವ ಅವ್ರ ಕಡೆ.
ಸರ್ ಈಗ
ಓಹೋ
ಈ ನಾವು ದೊಡ್ಡ ಪ್ರಮಾಣದ ಇಟ್ಕೊರಲ್ಲ.
ಇದೇನೇ ದಂಧೆ ಮಾಡ್ಕೊಂಡಿದ್ದಾರೆ.
ಸರ್, ಇಷ್ಟು ದಿನ
ತನಿಖೆ ಆದ್ಮೇಲೆ ಗೊತ್ತಾಗ್ಲಿ
ಅದೇ ಉದ್ದ
ಸುಮ್ಮನಿದ್ದು ಇಷ್ಟು ದಿನ ಸುಮ್ಮನಿದ್ದು ಚುನಾವಣೆ ಸಂದರ್ಭದಲ್ಲಿ ಸಿಬಿಐ ಇವನ್ನ ಬಳಸ್ಕೊಳ್ಳಕ್ಕೆ ಈ ರೀತಿ ಗಾಳಿಯಲ್ಲಿ ಗುಂಡು ಹೊಡಿತಾ ಇದ್ದಾರೆ.
ನಾವು ಮಾಡ್ಬೇಕಲ್ಲ ಸ್ವಾಮಿ. ರಾಜಕಾರಣ ಇದು. ನನ್ನ ಹೆಂಗೆ ಬರ್ಬಟ್ಟ ಮುಗಿಸ್ರಲ್ಲ, ನನ್ನ ಬರ್ಬಟ್ಟ ಮಂತ್ರಿ ಅಪ್ಪದಾಗ ಮುಗಿಸ್ರು, ನಾನು ಮುಗಿಸ್ಬೇಕಲ್ಲ.
ಓಕೆ
ಈ ಕಾಂಗ್ರೆಸ್ ಪಕ್ಷ ಸವಾಲ್ ಹಾಕ್ತೀನಿ ನಾನು. ಇಂಥ ಅಧ್ಯಕ್ಷಗಳನ್ನು ಸಿ ಡಿ ಗ್ಯಾಂಗ್ ಕ್ಯಾಪ್ಟನ್ ಇಟ್ಕೊಂಡು ರಾಜಕೀಯ ಮಾಡ್ತೀರಾ ನೀವು? ಚೀಫ್ ಮಿನಿಸ್ಟರ್ ಕ್ಯಾಂಡಿಡೇಟ್ ನಾನು ನಾವು ನನ್ನ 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 ಸವಾಲದೆ ಕಾಂಗ್ರೆಸ್ ಪಕ್ಷಕ್ಕೆ. ನೂರಾರು ಪಕ್ಷ ಇತಿಹಾಸ ಇಂಥ ಕಾಂಗ್ರೆಸ್ ಪಕ್ಷ ನನ್ನ ಸವಾಲದೆ. ಇಂಥ ಸಿ ಡಿ ಗ್ಯಾಂಗ್ನ ಬ್ಲ್ಯಾಕ್ ಮೇಲರ್ನ ಇಂಥ ಫ್ರಾಡ್ನ ಇಟ್ಕೊಂಡು ರಾಜಕೀಯ ಮಾಡ್ತೀರಾ? ಪಕ್ಷದ ಯಾರೇ ಬರ್ಬೋದು, ರಾಜಕಾರಣದ ಜನ ಜನತೆಯನ್ನೆಲ್ಲ ತೀರ್ಮಾನ ಕೊಟ್ಟಂತ ಜನ ಓಟಾಕಾರ ನಿರ್ಣಯ ತಗೋತಾರೆ. ಬಿಜೆಪಿ ಬರ್ಬೋದು, ಕಾಂಗ್ರೆಸ್ ಬರ್ಬೋದು, ಬೇರೆ. ನಾ ತಪ್ಪಿ ಏನಾರ ಅಕಸ್ಮಾತ್ ಇಂಥ ಸಿ ಡಿ ಮಾಸ್ಟರ್ ಅಧಿಕಾರ ಸಿಕ್ಕ ಪರಿಸ್ಥಿತಿ ರಾಜ್ಯದ ವಿಚಾರ ಮಾಡಿ ವಿಚಾರ ಮಾಡಿ ವಿಚಾರ ಮಾಡಿ
ಎಷ್ಟು ದಿವಸದಿಂದ ನಡೀತಾ ಇದೆ ಸರ್ ಇದು?
ಅವ್ರು ಆಕ್ಟಿವ್ ಇದ್ರೊಳಗೆ ಆಕ್ಟಿವ್ ಇರ್ತಾರ
ಸರ್ ಈಗ
ಇದ್ರ ಅವ್ರ ಜೀವನ ಅವ್ನ ತಗ ಹಿಂದೆ ಇಷ್ಟು ನೋಡ್ರಿ. ಅವ ಫಸ್ಟ್ ಮೊದಲು ಕನಕಪುರದಲ್ಲಿ ಬ್ಲೂ ಫಿಲ್ಮ್ ತೋರಿಸ್ತಿದ್ದವ.
ಹ್ಮ್ ಓ ಹೋ
ಬ್ಲೂ ಫಿಲ್ಮ್ ತೋರಿಸಿದ ನೂರು ರೂಪಾಯಿ ಟಿಕೆಟ್ ಆ ಟೈಮ್ದಲ್ಲಿ. ಇದು ಎಪ್ಪತ್ತೆಂಟು ಎಂಬತ್ತರ ವಿಷಯ ಹೇಳ್ತಾನೆ. ಅದು ಪೇಪರಲ್ಲಿ ಬಂದೈತೆ. ಶ್ರೀಧರ ಒಬ್ಬ ಅವನು ಉದ್ಯೋಗ ಅದಿತ್ತು. ಅವನು ಮೊದಲು ಇದೆಲ್ಲ ರಾಜಕೀಯ ಬರ್ಕ ಮೊದಲೇ ಕನಕಪುರದಲ್ಲಿ ಸಾದಾ ಮನುಷ್ಯದಾಗ ಥಿಯೇಟರ್ನಲ್ಲಿ ರಾಸಿ ವಿ ಸಿ ಪಿ ಅಂತ ಬಂದಿತ್ತು ಅವಾಗ ಒಂದು ದೊಡ್ಡ V C R V C P ಅಂತ ಟೈಮ್ ನೂರು ರೂಪಾಯಿ ಕೊಟ್ಕೊಡು.
ಹ್ಮ್ ಹ್ಮ್
ಅವಾಗ ಆ ಟೈಮ್ ಟಿಕೆಟು ನೂರು ರೂಪಾಯಿ. ರಾತ್ರಿ ಹನ್ನೆರಡರ ಬ್ಲೂ ಫಿಲ್ಮ್ ತೋರಿಸಿ dk shivakumar.
ಹ್ಮ್ ಹ್ಮ್ ಹ್ಮ್
ಇದು ಪೇಪರ್ಲ್ಲಿ ಬಂದಂಥ ಸುದ್ದಿದು. ಅದಕ್ಕೆ ದಯವಿಟ್ಟು ಇನ್ನು ಇನ್ನು ಪ್ರಶ್ನೆ ಮಾಡೋದಿಲ್ಲ. ನಮಗೆ ವರಿಷ್ಠರು ಹೇಳು ಮಾಡೋಣ ಮಾಡೋದಿಲ್ಲ.
ಅಂದ್ರೆ ಡಿ ಕೆ ಶಿವಕುಮಾರ್
ಸರ್ ಕೊನೆ ಪ್ರಶ್ನೆ ಕೊನೆ ಪ್ರಶ್ನೆ
ಹಾಂ,
ಸೇಮ್ ಆಗ್ಲಿಕ್ಕೆ ಬಿಡಲ್ಲ ಸರ್ ಹಾಗಾದ್ರೆ.
ಈಗ ಡಿ ಕೆ ಶಿವಕುಮಾರ್ ಮೇಲಿನ ಸಿಟ್ಟಿಗೆ ಸರ್ ಸರ್ ಡಿ ಕೆ ಶಿವಕುಮಾರ್ ಮೇಲಿನ ಸಿಟ್ಟಿಗೆ Lakshmi Hebbalkar ಅವ್ರನ್ನ ಟಾರ್ಗೆಟ್ ಮಾಡ್ತಿದ್ರು.
ಅವ್ನು ನಸೀಬ್ದ ಆಗ್ಬೋದ್ರಿ, ಅದೇನು ನನ್ನ ಕಡೆಗೆ ಇರೋದಿಲ್ಲ. ನೋಡಿ, ಮತ್ತೆ ಇನ್ನೊಂದು ಬಿಜೆಪಿ ಆ ಬಿಜೆ ಅಕ್ಕಿ ಸಂಬಂಧ ಹೋಗಿದ್ದು ಬಿಜೆಪಿಗೆ ನಾವು ಆಕಿ ಬಂದ್ರೆ ಬಿಜೆ ಆಕಿ ಬಂದ ಆಕಿ ಬಂದು ಈ ಕಡೆ ಹೋಗ್ಕೊಂಡು ನಾವು ಏನೋ ಅವ್ರ ತಮ್ಮ
ಹ್ಮ್
ನೀವು ಕರೆದ್ರಿ, ಬರ್ಲಿಲ್ಲ ಅಂದ್ರು.
ಅದೇ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ ಅಲ್ಲ ಸ್ವಾಮಿ. ಅಕ್ಕಿ ಆ ಅಮೌಂಟ್ ಸಂಬಂಧ ಬಿಟ್ಟು ಹೋಗಿ ನಾವು ಪಾರ್ಟಿ ಕಟ್ಟಿದ್ವು. ನಮ್ಮ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಒಂದು ಸಲ ಇದ್ದಾಗ ನಾನು ಸುಮ್ಮನೆ ಶೋ ಮಾಡ್ಲಿಕ್ಕೆ ಅಕ್ಕಿನೇ ತಗೋತೇವೆ ಮಾರ, ಅಕ್ಕಿ ತಗೊಂಡ್ರೆ ನಾವು ಬಾಂಬೆದೆಲ್ಲ ಓಡಿ ಬರ್ತಾ ಅಂತ ಹೇಳ್ಬಿಟ್ಟು ಯಡಿಯೂರಪ್ಪ ಹೇಳಿದ ಇದಕ್ಕೆಲ್ಲ ತೆಗೆದು ನೋಡಿ ಎಲ್ಲ ಹುಡುಗ. ಯಡಿಯೂರಪ್ಪ ಸಾಹೇಬರು ಅಪೋಸಿಷನ್ ಲೀಡರ್ ಇದ್ದಾಗ ಆ ಏನೋ ನೋಡೋ ಒಂದು ಟಿವಿಯಲ್ಲಿ ಒಂದು ಬಂತು, Lakshmi Hebbalkar ಬಿಜೆಪಿಗೆ ಅಂತ. ಅದನ್ನು ಪ್ರತಿಕ್ರಿಯೆ ನಿಮ್ಮ ಇವರು ನಿಮ್ಮ ಮಾಧ್ಯಮದವರು ಅಲ್ಲಿ ಬೆಂಗಳೂರಲ್ಲಿ ಅವಾಗ ಇರ್ಬೇಕು, ತೆಗೆದು ನೋಡಿ. ಆಗ ಅಕ್ಕಿ ಸಂಬಂಧ ತಂಬಿಡಿ ಐತಿತ್ತು. ಆ ಅಮೌಂಟ್ ತಗೊಂಡು ಮತ್ತೆ ಆ ಇದ್ದದ್ದು ಇದ್ದ ಮಂದಿ ಹೊಳೆ ಬರ್ಬೇಕಾ ಅಂತಂದ ಯಡಿಯೂರಪ್ಪ ಸಾಹೇಬರು ಅಪೋಸಿಷನ್ ಲೀಡರ್ದಾಗ. ಅವೆಲ್ಲ ತೆಗೆದು ನೋಡ್ರಿ, ಸುಳ್ಳ ಅವ್ರು ನೋಡ್ರಿ, ಅವ್ರಿಗೆ ಹತಾಶೆ ಇದ್ರಿ. ಅಥೆಂಟಿಕ್ ರಮೇಶ್ ಅಥೆಂಟಿಕ್ ಮಾತಾಡ್ತಾನೆ ಅಂಜಿದಾರ ಅವರು.
ಅವ್ರ ಎಳಿಗೆ ನಿಮ್ಗೆ ಹೊಟ್ಟೆ ಕಿಚ್ಚಾಗತ್ತೆ ಸರ್.
ನೋಡ್ರಿ, ಆಕೆ ನಶೀಬ ಮುಖ್ಯಮಂತ್ರಿ ಆಗ್ಲಪ್ಪ. ನಾವು ನಾ ramesh jarkiholi ಜನ ಹೋಟೆಕ್ ಮಾಡಿ ಮಾಡಲಿ, ಅದು ನನ್ನ ಕಡೆ ಇರೋದಿಲ್ಲ, ಅದು ನನ್ನ ಕಡೆ ಇರೋದಿಲ್ಲ.
ನಾವು ನಿಯತ್ತಿನ
ನಾನು ನೀ ಅರೆ ಇಡೀ ಬೆಳಗಾವಿ ಜಿಲ್ಲಾ ಮೂರು ಮೇಲೆ ಗೊತ್ತೈತೆ ಬಿಡಿ, ಬೇಡ.
ಅಲ್ಲ ಸರ್, ರಾಜಕೀಯವಾಗಿ dk shivakumar ಮುಗಿಸ್ತೀನಿ ಅಂದ್ರೆ ಇದು ಮೊದಲ ಅಸ್ತ್ರನ?
ಈ ಮೊದಲ ಅಸ್ತ್ರ. ನೀವು ಒಂದು ಹೇಳಿ, ಅಕಸ್ಮಾತ್ ಸಿ ಡಿ ಕೇಸ್ ಅರೆಸ್ಟ್ ಆದ್ರೆ ಅವ್ನ ಪರಿಸ್ಥಿತಿ ಏನು? ಒಂದು ಸಿಂಪಲ್ ಕ್ವಶನ್. ಸಿ ಅವ ಇನ್ನ ಫ್ರಾ ಇದು ಸಿ ಬಿ ಐ ರೊಕ್ಕದ ವಿಷಯ ಬಂದ್ರೆ ಮಂದಿ ಅಂತಾರು ಕೇಂದ್ರ ಸರ್ಕಾರ ಸಿ ಬಿ ಐ ದುರ್ಬಳಕೆ ಮಾಡ್ಕೊಂಡು ಮಾಡಿರ್ತಾರೆ. ಇದ್ರೊಳಗೆ ಅರೆಸ್ಟ್ ಆದ ಪರಿಸ್ಥಿತಿ
ಸರ್ ಇನ್ನೊಂದು ಸಿಡಿ ಸರ್ ಸರ್ ಸಿಡಿ
ಸಾಕ್ಷಿಗಳು ಕಟ್ ಅಂಡ್ ಪೇಸ್ಟ್ ಇದಾವೆ ಅಂತ ಹೇಳ್ತಾರೆ ಸರ್.
ಸರ್ ಈಗ ಸಿಡಿ ಇಟ್ಕೊಂಡು ಏನಾದ್ರು ಬ್ಲಾಕ್ ಮೇಲ್ ಮಾಡ್ತಾ ಇದಾರೆ, ಅವರಲ್ಲಿರುವಂತಹ ನಾಯಕರಿಗೂ ಬ್ಲಾಕ್ ಮೇಲ್ ಮಾಡ್ತಾ ಇದಾರೆ ಅವರು.
ನಿಮ್ಮಲ್ಲಿ ನಿಮ್ಮಲ್ಲಿರುವಂತಹ
ಎಲ್ಲರಿಗೂ. ಅವ್ ನೋಡ್ರಿ, ಒಬ್ಬರು ಕಾಂಗ್ರೆಸ್ ಮಾತಾಡ್ತಾರೆ, ಒಬ್ಬ ಪಿಟ್ಟ ಇನ್ಕ್ಲೂಡಿಂಗ್ ಸಿದ್ದರಾಮಯ್ಯ. ಅವ ಏನ್ ಮಾಡ್ತೆ ಗಪ್ಪ ನಡೆದ ದಾರಿ ಮೊದಲೇ ಎಲ್ಲಿದ್ದಪ್ಪ ನೀವು ವಿಚಾರ ಮಾಡಿ.
ಅಂದ್ರೆ ಇವನ್ನ ಈ ರೀತಿ ಸಿಡಿಗಳನ್ನ ಇಟ್ಕೊಂಡೆ
ಸಿ ಡಿ ಇಟ್ಕೊಂಡು ಅವ್ರು ರಾಜಕಾರಣ ಮಾಡ್ತಾನೆ, ಸಿ ಡಿ ಇಟ್ಕೊಂಡು ಮಾಡ್ತಾನೆ. ಅದು ನೋಡ ನೋಡ್ರಿ, ಅವ್ರು ಈಗ ನಾಳೆ ಹೇಳ್ಬೋದು ಅವ್ನ ಎಲ್ಲಿ ಬೇಕಾ ಮಾಡ್ಲತ್ತಾರ. ಅಮ್ಮ ಅದಕ್ಕೆ ಅದಾದ್ರೆ ಡಿಮಾಂಡ್ ಮಾಡಿ, ನಾನು ಅದ್ರ ಡಿಮಾಂಡ್, ಅವ್ನು ಅದ್ರ ಡಿಮಾಂಡ್, ಎಲ್ಲಾರು ಮಾಡ್ಲತ್ತಾರ. ಅದಕ್ಕೆ ರಾಜ್ಯ ಸರ್ಕಾರದಲ್ಲಿ ನಮ್ಮ ಮನವಿ ಮಾಡ್ಕೊಂಡು ಇದು ಅಮಿತ್ ಶಾ ಸಂಬಂಧ ಇಲ್ಲ, ರಾಜ್ಯ ಸರ್ಕಾರ ರೆಫರ್ ಮಾಡಿ ಆಟೋಮೆಟಿಕ್ ಸಿ ಬಿ ಐ
ಚುನಾವಣೆ ಒಳಗ ಅರೆಸ್ಟ್ ಆಗ್ತಾರೆ ಸರ್.
ಅದು ಹೇಳುದು ನನ್ನ ಕಡೆ ಇಲ್ಲ ಅದು.
ಸಿಬಿಐ ಯಾವಾಗ ಸ್ವಾಗತ ಮಾಡ್ತೀನಿ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ.
ಅದು ನನ್ನ ಈಗ ಚಾಲೂನ ಈಗ ಈಗ ಚಾಲೂ ಮಾಡ್ದೆ ನೋಡ್ರಿ.
ಸಿಬಿಐ ತನಿಖೆಗೆ ನಾವು ಸ್ವಾಗತ ಮಾಡ್ತೀನಿ, ಬೇಕಾದ್ ಮಾಡೋಣಪ್ಪ ಅಂತ.
ಅನ್ನ ಬೇಕಲ್ಲ ಆ ಜಗದ ನಾನೇ ದೊಡ್ಡ ಬೇಕಾ, ಅನ್ನ ಬೇಕಾ, ಅಳಬೇಕಾ? ಅವ ಅಲ್ಲಿ ನೋಡ ಈಗ ನೀವು ಅವ ಯಾರು ಪ್ರೆಸ್ ಮಾಡ್ಬಿಡ್ಲಿ, ಎಟ್ಟು ಎಟ್ಟು ಬಾಡಿ ಲ್ಯಾಂಗ್ವೇಜ್ ಹೆಂಗಿತ್ತು ಒಂದು ಅವ್ನ ಬಾಡಿ ಲ್ಯಾಂಗ್ವೇಜ್, ನನ್ನ ಬಾಡಿ ಲ್ಯಾಂಗ್ವೇಜ್ ನೋಡಿ, ಅವ್ರ ಬಾಡಿ ಲ್ಯಾಂಗ್ವೇಜ್ ನೋಡಿ, ಇಷ್ಟು ಸಿಂಪಲ್. Thank you. ಇನ್ನು ನಾಳೆಯಿಂದ ದಯವಿಟ್ಟು ನಾವು ವರಿಷ್ಠರು
ಆಡಿಯೋಗಳು ಮತ್ತೆ ವಿಡಿಯೋಗಳು ಕಟ್ ಅಂಡ್ ಪೇಸ್ಟ್ ಇದಾವೆ.
ಅಟ್ಟೆ ನೋಡ್ರಿ, ನನ್ನ ಮೇಲೆ ಅಪವಾದ ಮಾಡಿದ್ದು, ನಮ್ಮ ನಮ್ಮ ಮೇಲೆ ಅಪವಾದ ಮಾಡಿದ್ದು ಜನ ತೀರ್ಮಾನ ಮಾಡ್ತಾರೆ, ಅವ್ರದ್ದು ಅಥಾರಿಟಿ ತೀರ್ಮಾನ ಮಾಡ್ತೈತಿ. ಅದು ನೋಡು
ಇವತ್ತಿನ ಆಡಿಯೋ ರಿಲೀಸ್ ಮಾಡಿದ್ರಲ್ಲ, ಒಂದ್ ಝಲಕ್ ರಿಲೀಸ್ ಮಾಡಿದ್ರಲ್ಲ ಝಲಕ್ ಅಂದ್ರೆ ಒಂದ್ ಕನ್ಫ್ಯೂಸ್.
ನೋಡ್ರಿ, ಇನ್ನು ಅಂದ್ರೆ ಅದು ನಾ ಅದನ್ನ ಹೇಳಕ್ ಬರುದಿಲ್ಲ.
ಯಾರ ಜೊತೆ ಮಾತಾಡಿದ್ರು?
ನಾ ಅದ ಅರ್ಥ ramesh jarkiholi ಮಾಡೋದು ಕಾನ್ಫಿಡೆನ್ಸ್ ಆಗಿ ಅವಕ್ಕೆ ಇದ ಒಂದು ಪ್ರೂವ್ ಮಾಡಕ್ ಒಂದು ಜಲಕ್ ಬಿಟ್ಟಿದ್ದಾನೆ. ನಿಮ್ಮ ಪತ್ರಕರ್ತ ನೋಡ, ಇವನು ನೋಡಿದಾನೆ, ಅದು ಹೋಗಿ ಕಟ್ಟಾಗ ನಿಲ್ಲತೈತಿ. ತಂತ್ರ ಮುಂಜಾನೆ ಅದು ಓಪನ್ ಆಗಿದೆ ಮುಂಜಾನೆ. ನಿಮ್ಮ ಮುಂದೆ ಇಡೀ ಲೈವ್ನ ಓಪನ್ ಪ್ರಯತ್ನ ಮಾಡ್ತಿದ್ನ ಆಗತೈತಿ. ಇಲ್ಲಿ ಬಂದು ಓಪನ್ ಆದ ಲೆಕ್ಕಿಲ್ಲಿ ಅರ್ಧ ಅರ್ಧ ಆಗತೈತೆ ಅದು. ಇನ್ನೂ ಅದ ಮಾತಾಡ್ತಾನೆ.
ನಲ್ವತ್ತೈದು ಕೋಟಿ ರೂಪಾಯಿ ಮನಿ.
ಮನೆಯಲ್ಲಿ ಇಟ್ಕೊಂಡಿದ್ದಾರೆ.
ಇಲ್ಲ ಸರ್, ನಿಮ್ ವಾಟ್ಸ್ಆಪ್ ಯೂಸ್ ಮಾಡೋದು ಇಡೀ ರಾಜ್ಯದ ಜನಕ್ಕೆ ಬರ್ತಿದೆ. ಇಲ್ಲಿ ಸುದ್ದಿಗೋಷ್ಠಿಯಲ್ಲಿ ಸುಮ್ಮನೆ ಅವ್ರು ನಾಟಕ
ಅದು ಹಂಗಲ್ಲಿ ಅನ್ನ ಹಂಗಲ್ಲಿ ಅದೇ ಅದಕ್ಕೆ ನಾನು ನೋ ಕಾಮೆಂಟ್ಸ್.
ಶಿವಕುಮಾರ್ ಮನೆಯಲ್ಲಿ ಇಟ್ಕೊಂಡಿದ್ದೇನೆ.
ಸೀಸ್ ಸೀಸ್ ಆಗಿದೆ ಅಂತ
ಮತ್ತೆ ಯಾಕೆ ಅವ್ರ ಮೇಲೆ
ಸೀದಲ್ಲ ಅದೆಲ್ಲ ನೋಡಿ ಹೇಳಕ್ ಬರೋದಿಲ್ಲ. ಅದು ಸರ್ಕಾರ ಸಿ ಬಿ I enquiry ಮಾಡಿ ಅಥವಾ ನಮ್ಮ ಮುಖ್ಯಮಂತ್ರಿ ಮಾತಾಡ್ತೀನಿ, ಹೋಗಿ ಗೃಹ ಸಚಿವ ಮಾತಾಡ್ತೀನಿ. ಇದು ಭಾಳ ಅಥೆಂಟಿಕ್ ಒಬ್ಬ ಜವಾಬ್ದಾರಿ ಮನುಷ್ಯ ಮಾತಾಡ್ತೀನಿ ನಾನು.
ಈ ಹಿಂದೆ ಏನಾದ್ರು ಸಿಎಂ ಅವ್ರಿಗೆ ಭೇಟಿಯಾಗಿದ್ರು ಸರ್?
ಮಾತಾಡ್ತೀನಿ, ಈ ಮಾತಾಡಿ ಆಲ್ರೆಡಿ ಮಾತಾಡಿದ್ದೀನಿ.
ಈಗ ಅಧಿಕೃತ ಚಾಲೂ ಆಗಿದೆ.
ಈಗ ಒಂದು
ನಿಮ್ದೇ ಸರ್ಕಾರ ಇದೆ, ಒಂದೂವರೆ ವರ್ಷ ಆಯ್ತು ಸರ್.
ನಾ ಪ್ರೆಷರ್ ನಾ ಮಾಡಿ ಪ್ರೆಷರ್ ಮಾಡ್ಲಪ್ಪ, ನಾ ಈಗ ಮಾಡತ್ತೇನೆ. ಈಗ ನನಗೂ ನಂಗೆ ಟೈಮ್ ಬೇಕಾಯ್ತು. ಅವಾಗ ಮಾಡಿದ್ರೆ ನಾನು ಅದು ವೇಟ್ ಮಾಡ್ತೀನಿ. ನಾನು ರಾಜಕಾರಣದು ಅವ ಹೇಳ್ತಾನಲ್ಲ, ಇದು ರಾಜಕಾರಣ.
ಗಿಮಿಕ್ ಒನ್ ಆಗತ್ತಾರ ಸರ್.
ಗಿಮಿಕ್ ಅದ ಅದು ನೋಡಿ, ಗಿಮಿಕ್ ಅಂದ್ರೆ ನಮ್ಮ ಮೇಲೆ ಆಗಲ್ಲ, ಅದಕ್ಕೆ ವಿಚಾರ ಮಾಡ್ತಾರೆ. ಗಿಮಿಕ್ ಗಿಮಿಕ್ ಗೊತ್ತಾಗುತ್ತಲ್ಲ. ನಾ ಗಿಮಿಕ್ ಮಾಡ್ತೀನಿ, ಅದು ಈಗ ಅವ್ರು ಮಾಡಿದ್ದೆ ಮಾಡಲಿ, ನಾ ಅಥಾರಿಟಿ ಮಾಡಲಿ, ಎನ್ಕ್ವೈರಿ ಮಾಡಲಿ,
ಅವ್ರು ಮಾಡಿದಾರೆ ಅನುಭವಿಸ್ತಾರೆ
ಮಾಡಲಿ. ನೋಡಿ, ನಾನು ಅಪೋಸ್ ಮಾಡಿದ್ದೀನಿ, ಅಥಾರಿಟಿ ಮಾಡಲಿ, ಅವ್ರ ಮೇಲೆ ಬಿಡ್ತೀನಿ ಅಷ್ಟೇ. Thank you. ಇನ್ನು ಒಳ್ಳೆ ನಾ ಪ್ರೆಸ್ ಮೀಟ್ ಮಾಡೋದಿಲ್ಲ, ವರಿಷ್ಠರು ಹೇಳು ಮಾಡಿ ನಾ ಮಾಡೋದಿಲ್ಲ. ದಯವಿಟ್ಟು ಬೆಂಗಳೂರು ಮಾಧ್ಯಮದವರು ಇದು ಮುಖಾಂತರ ಹೇಳ್ತೇನೆ, ಇಲ್ಲಿ ಹೇಳ್ತೇನೆ. ನಮ್ಮ ವರಿಷ್ಠರು ಮಾತಾಡಿದ್ರೆ ಮಾತಾಡ್ತೀನಿ,
ನಮ್ಮ ಜೊತೆ ಹಂಗ ಮಾತಾಡ್ತೀರಿ.
ಹಂಗ ಮಾತಾಡ್ತೀನಿ.
ಸೊ ramesh jarkiholi ಅವರು ಇಷ್ಟೊತ್ತು ಮಾಧ್ಯಮಗಳ ಜೊತೆ ಮಾತನಾಡಿದ್ರು. ಇದು ಕೇವಲ ಜಲಕ್ಕಷ್ಟೇ, ಪಿಕ್ಚರ್ ಅಭಿ ಬಾಕಿ ಹೇ ಅನ್ನುವಂತಹ ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ. ಯಾವ ರೀತಿಯಾಗಿ dk shivakumar ಅವರು ಮಾತಾಡಿದ್ದಾರೆ, ಇದೆಲ್ಲದರ ವಿಚಾರದ ಬಗ್ಗೆ ಸಿಬಿಐಯಿಂದ ತನಿಖೆ ಆಗಬೇಕು ಅಂತ ramesh jarkiholi ಹೇಳಿದ್ದಾರೆ. ನಂದೇನ್ ಸಿಡಿ ವಿಚಾರ ಇದೆ ಅದು ಜನ ತೀರ್ಮಾನ ಮಾಡ್ತಾರೆ, ಆದ್ರೆ ಇವರ ವಿಚಾರ ಏನಿದೆಯಲ್ಲ ಇದು ಸಿಬಿಐಯಿಂದ ತನಿಖೆ ಆಗಬೇಕು ಅಂತ ramesh jarkiholi ಅವರು ಹೇಳಿದ್ದಾರೆ. Welcome back. D K Shivakumar ಕನಕಪುರದಲ್ಲಿ ಬ್ಲೂ ಫಿಲ್ಮ್ ತೋರಿಸ್ತಾ ಇದ್ದ, ನೂರು ರೂಪಾಯಿಗೆ ಡಿಕೆಶಿ ಬ್ಲೂ ಫಿಲ್ಮ್ ತೋರಿಸ್ತಾ ಇದ್ದ ಅಂತ dk shivakumar ಅವರ ವಿರುದ್ಧ ramesh jarkiholi ಅವರು ಆರೋಪವನ್ನ ಮಾಡಿದ್ದಾರೆ. ಕನಕಪುರದಲ್ಲಿ ಡಿಕೆಶಿ ಬ್ಲೂ ಫಿಲ್ಮ್ ತೋರಿಸ್ತಾ ಇದ್ದ ಅಂತ ಆರೋಪವನ್ನ ಮಾಡಿರುವಂಥದ್ದು. ನೂರು ರೂಪಾಯಿಗೆ ಡಿಕೆಶಿ ಬ್ಲೂ ಫಿಲ್ಮ್ ತೋರಿಸ್ತಾ ಇದ್ದ ಅಂತ ramesh jarkiholi ಅವರು ಆರೋಪ ಮಾಡಿದ್ದಾರೆ. ಡಿಕೆಶಿ ಸಿಡಿ ಇಟ್ಕೊಂಡೆ ರಾಜಕಾರಣ ಮಾಡ್ತಾರೆ, ಈ ಡಿಕೆಶಿ ಮೊದಲು ಎಲ್ಲಿದ್ರು ramesh jarkiholi ಪ್ರಶ್ನೆ ಮಾಡಿದ್ದಾರೆ. ಡಿಕೆಶಿ ಬಾಡಿ ಲ್ಯಾಂಗ್ವೇಜ್ ನೋಡಿ ಅಂತ ramesh jarkiholi ಅವರು ಡಿಕೆಶಿ ವಿರುದ್ಧ ಆರೋಪವನ್ನ ಮಾಡಿರುವಂಥದ್ದು. ಡಿಕೆಶಿ ವಿರುದ್ಧ ಒಬ್ರು ಮಾತಾಡಲ್ಲ, ಇನ್ಕ್ಲೂಡಿಂಗ್ ಸಿದ್ದರಾಮಯ್ಯ ಅವರು ಕೂಡ ಮಾತಾಡಲ್ಲ. ಯಾಕಂದ್ರೆ ಈತ ಸಿಡಿ ಇಟ್ಕೊಂಡೇ ರಾಜಕಾರಣ ಮಾಡುವಂಥದ್ದು, ಎಲ್ಲರನ್ನ ಒಂದ್ ರೀತಿ ಹೆದರಿಸಿಟ್ಕೊಂಡಿದ್ದಾರೆ ಅನ್ನೋ ರೀತಿಯಲ್ಲಿ ramesh jarkiholi ಅವರು dk shivakumar ಅವರ ವಿರುದ್ಧ ಆರೋಪವನ್ನ ಮಾಡಿದ್ದಾರೆ.
ಕಾಂಗ್ರೆಸ್ ಬಗ್ಗೆ ನನ್ನ ಸವಾಲದೆ, ಇಂಥ ಸಿ ಡಿ ಗ್ಯಾಂಗ್ನ ಬ್ಲ್ಯಾಕ್ ಮೇಲರ್ನ ಇಂಥ ಫ್ರಾಡ್ನ ಇಟ್ಕೊಂಡು ರಾಜಕೀಯ ಮಾಡ್ತೀರಾ? ಪಕ್ಷದ ಯಾರೇ ಬರ್ಬೋದು, ರಾಜಕಾರಣದ ಜನ ಜನತೆಯನ್ನೆಲ್ಲ ತೀರ್ಮಾನ ಕೊಟ್ಟಂತ ಜನ ಓಟಾಕಾರ ನಿರ್ಣಯ ತಗೋತಾರೆ. ಬಿಜೆಪಿ ಬರ್ಬೋದು, ಕಾಂಗ್ರೆಸ್ ಬರ್ಬೋದು, ಬೇರೆ. ಹಿಂದೆ ನಾ ತಪ್ಪಿ ಏನಾರ ಅಕಸ್ಮಾತ್ ಇಂಥ ಸಿ ಡಿ ಮಾಸ್ಟರ್ ಅಧಿಕಾರ ಸಿಕ್ಕ ಪರಿಸ್ಥಿತಿ ರಾಜ್ಯದ ವಿಚಾರ ಮಾಡಿ ವಿಚಾರ ಮಾಡಿ ವಿಚಾರ ಮಾಡಿ.
ಅವ್ರು ಆಕ್ಟಿವ್ ಆಕ್ಟಿವ್
ಇದ್ರ ಅವ್ರ ಜೀವನ ಅವ್ನ ತೆಗೆ ಹಿಂದೆ ನೋಡ್ರಿ. ಅವ ಫಸ್ಟ್ ಮೊದಲು ಕನಕಪುರದಲ್ಲಿ ಬ್ಲೂ ಫಿಲ್ಮ್ ತೋರಿಸ್ತಿದ್ದವ. ಬ್ಲೂ ಫಿಲ್ಮ್ ತೋರಿಸಿದ ನೂರು ರೂಪಾಯಿ ಟಿಕೆಟ್ ಆ ಟೈಮ್ದಲ್ಲಿ. ಇದು ಎಪ್ಪತ್ತೆಂಟು ಎಂಬತ್ತರ ವಿಷಯ ಹೇಳ್ತಾನೆ. ಅದು ಪೇಪರಲ್ಲಿ ಬಂದೈತೆ. ಶ್ರೀಧರ್ ಒಬ್ಬ ಅವನ ಉದ್ಯೋಗ ಅದಿತ್ತು. ಅವನು ಮೊದಲು ಇದೆಲ್ಲ ರಾಜಕೀಯ ಬರ್ಕ ಮೊದಲೇ ಕನಕಪುರದಲ್ಲಿ ಸಾದಾ ಮನುಷ್ಯ ಇದ್ದಾಗ ಥಿಯೇಟರ್ನಲ್ಲಿ ರಾತ್ರಿ ವಿ ಸಿ ಪಿ ಅಂತ ಬಂದಿತ್ತು ಅವಾಗ, ದೊಡ್ಡ V C R V C P ಅಂತ ಟೈಮ್ ನೂರು ರೂಪಾಯಿ ಕೊಟ್ಕೊಡು. ಅವಾಗ ಆ ಟೈಮ್ ಟಿಕೆಟು ನೂರು ರೂಪಾಯಿ. ರಾತ್ರಿ ಹನ್ನೆರಡನೇ ಬ್ಲೂ ಫಿಲ್ಮ್ ತೋರಿಸಿ dk shivakumar. ಇದು ಪೇಪರ್ಲ್ಲಿ ಬಂದಂಥ ಸುದ್ದಿದು. ಅದಕ್ಕೆ ದಯವಿಟ್ಟು ಇನ್ನು ಇನ್ನು ಪ್ರಶ್ನೆ ಮಾಡೋದಿಲ್ಲ, ನಮ್ಗೆ ವರಿಷ್ಠರು ಹೇಳು ಮಾಡೋಣ ಮಾಡೋದಿಲ್ಲ.
ಡಿ ಕೆ ಶಿವಕುಮಾರ್ ಸೇಮ್ ಆಗ್ಲಿಕ್ಕೆ ಬಿಡಲ್ಲ.
ಹಾಂ, ಪಕ್ಷ ಇತಿಹಾಸ.
ಅದೆಲ್ಲದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ. ಇದೀಗ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಚಂದ್ರಕಾಂತ್, ಮತ್ತೆ ಮಾಧ್ಯಮಗಳ ಮುಂದೆ ಬಂದ್ರು ramesh jarkiholi ಅವರು, ಒಂದಷ್ಟು ಆರೋಪವನ್ನ dk shivakumar ಅವರ ಮೇಲೆ ಮಾಡಿದ್ದಾರೆ. ಸಿಡಿ ಇಟ್ಕೊಂಡೇ ರಾಜಕಾರಣ ಮಾಡ್ತಾ ಇರುವಂತದ್ದು, ಸಿದ್ದರಾಮಯ್ಯನವರಿಂದ ಯಾರು ಕೂಡ dk shivakumar ಅವರ ವಿರುದ್ಧ ಇದೇ ಕಾರಣಕ್ಕೆ ಮಾತಾಡಲ್ಲ ಅನ್ನೋ ದಾಟಿಯಲ್ಲೇ ಈಗ ಒಂದಷ್ಟು ಆರೋಪಗಳನ್ನ ಮಾತನಾ ಮಾಡಿರುವಂತದ್ದು. ಹಾಗಾದ್ರೆ ramesh jarkiholi ಅವರ ಮುಂದಿನ ನಡೆ ಏನು, ಏನ್ ಮಾಡ್ತಾರಂತೆ? ಇವತ್ತಿನ ಒಟ್ಟಾರೆ ಈ ಪತ್ರಿಕಾಗೋಷ್ಠಿಯಲ್ಲಿ ಏನೆಲ್ಲ ಆರೋಪಗಳನ್ನ ಮಾಡಿದ್ರಲ್ಲ, ಅದರಲ್ಲಿ ಏನ್ ಯಾವ್ಯಾವ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ ramesh jarkiholi ಅವರು ಅಂತ?
ಸೌಮ್ಯ ಮಳಲಿ, ramesh jarkiholi ಏನು ಚನ್ನರಾಜ ಹಟ್ಟಿಹೊಳಿಗೆ ಕೌಂಟರ್ ಕೊಡೋ ಹಿನ್ನೆಲೆಯಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿದ್ರು. ಆ ಅವರ ಅವರ ಲೆವೆಲ್ಗೆ ನಾನೆಲ್ಲ, ಹಾಗಾಗಿ ಅವರ ಪ್ರಶ್ನೆಗಳಿಗೆ ಉತ್ತರ ಕೊಡಲ್ಲ ಅಂತಾನೆ ಎಲ್ಲವೂ ಕೂಡ ಮಾತಾಡಿರ್ತಕ್ಕಂಥದ್ದು. ಏನು dk shivakumar ವಿರುದ್ಧ ಮತ್ತೊಮ್ಮೆ ramesh jarkiholi ವಾಗ್ದಾಳಿಯನ್ನ ಮಾಡಿದ್ದಾರೆ. ರಮೇಶ್ dk shivakumar ಕನಕಪುರದಲ್ಲಿ ಆ ಬ್ಲೂ ಬ್ಲೂ ಫಿಲ್ಮ್ ತೋರಿಸಿನೇ ಆ ಏನು ರಾಜಕಾರಣಕ್ಕೆ ಬಂದ್ರು ಅಂತಕ್ಕಂಥ ಒಂದು ಗಂಭೀರ ಆರೋಪವನ್ನ ramesh jarkiholi ಮಾಡ್ತಿದ್ದಾರೆ. ಹಾಗೆ ಏನು ಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಬಗ್ಗೆ ಏನು ಆರೋಪ ಕೇಳಿಬಂದಿತ್ತು, ಅದು ಭಾಗ್ಯಲಕ್ಷ್ಮಿ ನಾನು ನಡೆಸ್ತಾ ಇಲ್ಲ, ನನ್ನ ಮಗ ಕಳೆದ ಆರು ವರ್ಷಗಳಿಂದ ನಡೆಸ್ತಾ ಇದ್ದೇನೆ. ಸಿ ಡಿ ಗ್ಯಾಂಗ್ ನ ಕ್ಯಾಪ್ಟನ್ dk shivakumar, ಹೀಗಾಗಿ ಆತನ ವಿರುದ್ಧ ಯಾರು ಕೂಡ ರಾಜ್ಯದಲ್ಲಿ ಮಾತಾಡಲ್ಲ, ಸಿ ಡಿ ಇಟ್ಕೊಂಡೆ ಎಲ್ಲರನ್ನೂ ಕೂಡ ಬ್ಲಾಕ್ ಮೇಲ್ ಮಾಡ್ತಾರೆ ಅಂತ ಹೇಳಿ ನೇರವಾಗಿ ಮತ್ತೊಮ್ಮೆ ಈಗ ವಾಗ್ದಾಳಿಯನ್ನ ನಡೆಸಿರ್ತಕ್ಕಂಥದ್ದು. ramesh jarkiholi ಮತ್ತು dk shivakumar ನಡುವಿನ ಏನು ಈ ಫೈಟ್ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅಂತಕ್ಕಂಥದ್ದು ಗೊತ್ತಿಲ್ಲ. ಕೊನೆಗೆ ramesh jarkiholi ಇನ್ನು ಇನ್ನು ಮುಂದೆ ನಾನು ಹೈಕಮಾಂಡ್ ಹೇಳಿದ್ರೆ ಮಾತ್ರ ಸುದ್ದಿಗೋಷ್ಠಿಯನ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಆಡಿಯೋ ರಿಲೀಸ್ ಆದ ಬಳಿಕ ramesh jarkiholi ಈ ರೀತಿ ಹೇಳಿಕೆಯನ್ನ ನೀಡಿದ್ದಾರೆ ಸ್ವಾಮಿ ಮಳಲಿ. ಒಟ್ಟಾರೆ ಚುನಾವಣೆ ಹೊತ್ತಲ್ಲಿ ramesh jarkiholi ಮತ್ತು dk shivakumar ನಡುವಿನ ಈ ಒಂದು ಫೈಟ್ ಯಾವ ಹಂತಕ್ಕೆ ತಲುಪುತ್ತೆ ಅಂತ ಹೇಳಿ ಈಗ ಕಾದ್ ನೋಡ್ಬೇಕು. ಯಾಕಂದ್ರೆ dk shivakumar ಕೂಡ ಇವತ್ತು ರಾಜ್ಯದಲ್ಲಿಲ್ಲ, ಅವರು ಯಾವ ರೀತಿ ಈಗ ರಮೇಶ್ ಜಾರಕಿಹೊಳಿಗೆ ಕೌಂಟರ್ ಕೊಡ್ತಾರೆ ಅಂತಕ್ಕಂಥದ್ದು ಕಾದ್ ನೋಡ್ಬೇಕಿದೆ. ramesh jarkiholi ನಾಳೆ ಅಥವಾ ಇವತ್ತು ಸಂಜೆ ಬೆಳಗಾವಿಗೆ ಬೆಂಗಳೂರಿಗೆ ಬರೋ ಸಾಧ್ಯತೆ ಇದೆ. ಅವರು ಯಾವೆಲ್ಲ ವಿಚಾರಗಳನ್ನ ramesh jarkiholi ಕೌಂಟರ್ ಕೊಡ್ತಾರೆ ಮತ್ತು ಈ ವಿಚಾರ ರಾಜಕೀಯವಾಗಿ ಹೇಗೆಲ್ಲ ಬಳಕೆ ಆಗುತ್ತೆ ಅಂತ ಕಾದ್ ನೋಡ್ಬೇಕು. ಯಾಕಂದ್ರೆ ramesh jarkiholi ಅನೇಕ ಆರೋಪಗಳನ್ನು ಮಾಡಿದ್ದಾರೆ.
Okay
ಸಿಡಿ ಇಟ್ಕೊಂಡೇ dk shivakumar ರಾಜಕಾರಣ ಮಾಡ್ತಿದ್ದಾರೆ ಅಂತಕ್ಕಂಥದ್ದು.
okay
ಇದಕ್ಕೆ ಈಗ ಸದ್ಯ ಕಾದ್ ನೋಡ್ಬೇಕಿದೆ ಸ್ವಾಮಿ.
thank you Chandrakant ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.
ಇತಿಹಾಸ ಕಾಂಗ್ರೆಸ್ ಬಗ್ಗೆ ನನ್ನ ಸವಾಲದೆ. ಇಂಥ ಸಿ ಡಿ ಗ್ಯಾಂಗ್ನ ಬ್ಲ್ಯಾಕ್ ಮೇಲರ್ನ ಇಂಥ ಫ್ರಾಡ್ನ ಇಟ್ಕೊಂಡು ರಾಜಕೀಯ ಮಾಡ್ತೀರಾ? ಪಕ್ಷದ ಯಾರೇ ಬರ್ಬೋದು, ರಾಜಕಾರಣದ ಜನ ಜನತೆಯನ್ನೆಲ್ಲ ತೀರ್ಮಾನ ಕೊಟ್ಟಂತ ಜನ ಓಟಾಕಾರ ನಿರ್ಣಯ ತಗೋತಾರೆ. ಬಿಜೆಪಿ ಬರ್ಬೋದು, ಕಾಂಗ್ರೆಸ್ ಬರ್ಬೋದು, ಬೇರೆ. ಹಿಂದೆ ನಾ ತಪ್ಪಿ ಏನಾರ ಅಕಸ್ಮಾತ್ ಇಂಥ ಸಿ ಡಿ ಮಾಸ್ಟರ್ಗೆ ಅಧಿಕಾರ ಸಿಕ್ಕ ಪರಿಸ್ಥಿತಿ ರಾಜ್ಯದ ವಿಚಾರ ಮಾಡಿ ವಿಚಾರ ಮಾಡಿ ವಿಚಾರ ಮಾಡಿ
ಎಷ್ಟು ದಿವಸದಿಂದ ನಡೀತಾ ಇದೆ ಸರ್ ಇದು?
ಅವ್ರು ಆಕ್ಟಿವ್ ಇದ್ರೊಳಗೆ ಆಕ್ಟಿವ್ ಆಗಿದ್ದಾರೆ.
ಇದ್ರ ಅವ್ರ ಜೀವನ ಅವ್ನ ತೆಗೆ ಹಿಂದೆ ಇಷ್ಟು ನೋಡ್ರಿ. ಅವ ಫಸ್ಟ್ ಮೊದಲು ಕನಕಪುರದಲ್ಲಿ ಬ್ಲೂ ಫಿಲ್ಮ್ ತೋರಿಸಿದ್ದವ, ಬ್ಲೂ ಫಿಲ್ಮ್ ತೋರಿಸಿದ ನೂರು ರೂಪಾಯಿ ಟಿಕೆಟ್ ಆ ಟೈಮ್ದಲ್ಲಿ. ಇದು ಎಪ್ಪತ್ತೆಂಟು ಎಂಬತ್ತರ ವಿಷಯ ಹೇಳ್ತಾನೆ. ಅದು ಪೇಪರಲ್ಲಿ ಬಂದೈತೆ. ಶ್ರೀಧರ ಒಬ್ಬ ಅವನ ಉದ್ಯೋಗ ಅದಿತ್ತು. ಅವನು ಮೊದಲು ಇದೆಲ್ಲ ರಾಜಕೀಯ ಬರ್ಕ ಮೊದಲೇ ಕನಕಪುರದಲ್ಲಿ ಸಾದಾ ಮನುಷ್ಯದಾಗ ಥಿಯೇಟರ್ನಲ್ಲಿ ರಾಸಿ ವಿ ಸಿ ಪಿ ಅಂತ ಬಂದಿತ್ತು ಅವಾಗ, ದೊಡ್ಡ V C R V C P ಅಂತ ಟೈಮ್ ನೂರು ರೂಪಾಯಿ ಕೊಟ್ಕೊಡು ಅವಾಗ ಆ ಟೈಮ್.